ಪುಳಿ ತನಕ ದಶೆ.
ಹಾಯ್ ಎಲ್ಲರಿಗೂ, ಇನ್ನೊಮ್ಮೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಫಸ್ಟ್ ಡೇ ನಾವು ದುಬೈಯಿಂದ ಬಂದ ಮೇಲೆ ಈಗ ಮಂಗಳೂರು ಸಿಟಿ ಕಡೆ ಹಾಗೆ ಹೋಗ್ತಾ ಇದ್ದೇವೆ. ಹಾಗೆಯೇ ಇವತ್ತು ಮಂಗಳೂರು ಸಿಟಿಯನ್ನು ಸ್ವಲ್ಪ ತೋರಿಸುವ ಅಂತೇಳಿ ಅಂದ್ಕೊಂಡಿದ್ದೇನೆ. ಮಂಗಳೂರು ಸಿಟಿಯ ಇವತ್ತು ವೀಡಿಯೋ ನಾನು ಮಾಡ್ತಾ ಇದ್ದೇನೆ. ಆಸ್ಟನ್ ಇವತ್ತು ಲೋಕಲ್ ಬಸ್ಸಲ್ಲೇ ಹೋಗಬೇಕು ಅಂತೇಳಿ ಹಠ ಮಾಡ್ತಾ ಇದ್ದ. ಹಾಗಾಗಿ ನಾವು ನೋಡಿ ಇವತ್ತು ಮಂಗಳೂರಿನ ಲೋಕಲ್ ಬಸ್ಸಲ್ಲಿ ಸಿಟಿಗೆ ಹೋಗ್ತಾ ಇದ್ದೇವೆ. ಮಂಗಳೂರಲ್ಲಿ ಈಗ ಟ್ರಾಫಿಕ್ ಅಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿದೆ. ಒಮ್ಮೆ ಸಿಟಿ ಕಡೆ ಹೋಗಿ ಬರುವಷ್ಟರಲ್ಲಿ ತುಂಬ ಟಯರ್ಡ್ನೆಸ್ ಕೂಡ ಅನ್ನಿಸ್ತದೆ. ಸ್ವಲ್ಪ ಬಿಸಿಲು ಬಂದರೆ ಸಾಕು, ತುಂಬ ಸುಸ್ತಾಗ್ತದೆ. ದುಬೈಯ ವೆದರ್ ಮತ್ತು ಮಂಗಳೂರಿನ ವೆದರ್ ತುಂಬಾ ಚೇಂಜಸ್ ಇದೆ. ಅದಕ್ಕಾಗಿಯೇ ನಮಗೆ ದುಬೈಗಿಂತ ಮಂಗಳೂರಲ್ಲೇ ಜಾಸ್ತಿ ಸೆಕೆ ಅಂತ ಅನ್ನಿಸ್ತದೆ ನಮಗೆ.
ಆಸ್ಟನ್ ಮೈಕ್ ಕೂಡ್ಕೊಂಡು ಬಿಡಿರಡ.
ನಮ್ಮ ಅತ್ತೆಗೆ ಈ ಮೂಗು ಹುಡಿ ಅಂದರೆ ನಶ ಅಂತ ಹೇಳ್ತೇವಲ್ಲ, ಅದನ್ನು ಮಾಡುವ ಒಂದು ಅಭ್ಯಾಸ ಇದೆ. ಹಾಗಾಗಿ ಅವರಿಗೋಸ್ಕರ ಇಲ್ಲಿ ಅವರು ತಗೊಳ್ತಾ ಇದ್ದಾರೆ. ಸೊ ನೋಡಿ, ಹಂಪನಕಟ್ಟೆಯಲ್ಲಿ ಇದು ಐಡಿಯಲ್ ಹತ್ರ ಬರ್ತದೆ ಇದು. ನೋಡಿ ಐಡಿಯಲ್ ರೋಡ್ ಹೇಗಿದೆ ಅಂತ. ರೋಡ್ ಯಾವ ವರ್ಷ ಹೋದರೂ ಕೂಡ ಇಲ್ಲಿ ಇಂಪ್ರೂವ್ ಆಗೋದೇ ಇಲ್ಲ. ಅಲ್ಲಲ್ಲಿ ಹೊಂಡಗಳು ಹಾಗೆ ಇರ್ತದೆ ನೋಡಿ. ಮತ್ತು ಕಂಜೆಸ್ಟೆಡ್ ಬೇರೆ ಕೂಡ. ಇಲ್ಲಿಂದ ವೆಹಿಕಲ್ ಪಾಸ್ ಆಗೋದ್ರಿಂದ ನಡ್ಕೊಂಡು ಹೋಗಲಿಕ್ಕೆ ಕೂಡ ತುಂಬ ಕಷ್ಟ ಅಂತ ಅನ್ನಿಸ್ತದೆ.
ಕಡಿಲ್ಲ.
ಹಾಗೆಯೇ ಐಡಿಯಲಲ್ಲಿ ಐಸ್ ಕ್ರೀಮ್ ತಿಂದು ಹೋಗುವ ಅಂತೇಳಿ ಒಳಗಡೆ ಬಂದಿದ್ದೇವೆ. ಸೊ ಇದು ಸಿಗ್ನಲ್ ಹತ್ರ ಇರುವ ಹಂಪನಕಟ್ಟೆಯ ಒಂದು ಹಳೆಯ ಐಸ್ ಕ್ರೀಮ್ ಪಾರ್ಲರ್. ಸೊ ನೋಡಿ ಐಡಿಯಲ್ ಅಷ್ಟು ನೋಡ್ತಾ ಇದ್ದಾನೆ ಏನೆಲ್ಲ ಇದೆ ಅಂತ. ಲಾಸ್ಟ್ ಇಯರ್ ಬಂದಾಗ ನಾವು ಪಬ್ಬಸ್ಸಿಗೆ ಹೋಗಿದ್ದೆವು ಐಸ್ ಕ್ರೀಮ್ ತಿನ್ನಲಿಕ್ಕೆ. ಆದರೆ ಈ ಸಲ ನಾವು ಒಂದು ಹಳೆಯ ಐಡಿಯಲಿಗೆ ಬಂದಿದ್ದೇವೆ ಐಸ್ ಕ್ರೀಮ್ ತಿನ್ನಬೇಕಂತ. ಸೊ ಇಲ್ಲಿ ಕೂಡ ಸ್ವಲ್ಪ ಟೇಸ್ಟ್ ಮಾಡುವ ಅಂತ.
ಯಾವ ಐಸ್ ಕ್ರೀಮ್ ತಗೊಳ್ತೀರಾ?
ನಾನು ಐಡಿಯಲ್ ಸ್ಪೆಷಲ್. ನನಗೆ ಇಲ್ಲಿ ಐಸ್ ಕ್ರೀಮ್ ಥಾಲಿ ಅಂತ ಉಂಟು, ಅದು ತಿನ್ಬೇಕು.
ಕೈ ತೆಗೀರಿ ಅಂತ, ಕೈ ತೆಗೀರಿ. ಅದು ಇಲ್ಲಿಲ್ಲ, ಅದು ಪಬ್ಬಸಲ್ಲಿರುತ್ತೆ.
ಇದೆಯಾ? ಬಸ್ಸಲ್ಲಿದೆ.
ನಾವು ಬಂದದ್ದು ಹಳೆಯ ಐಡಿಯಲ್ ಐಸ್ ಕ್ರೀಮ್ಗೆಲ್ಲ.
ಒರಿಜಿನಲ್ ಐಡಿಯಲ್. ಅಲ್ಲಿ ನೋಡು, ಚೀಟಿ ಚೀಟಿ ಕೊಟ್ಟರು, ಏನೇನು ಬೇಕು ಅಂತ ನೋಡು.
Three flavour ice cream, three flavour topping choice ಮಾಡಿ.
ಇದರಲ್ಲಿ ಚಾಯ್ಸ್ ಮಾಡಬೇಕಾ?
ಎಷ್ಟು, ಮೂರಾ?
ಜಾಕ್ ಫ್ರೂಟ ಸಹ, ಜಾಕ್ ಫ್ರೂಟ್ ಉಂಟು. ಹಾಂ, ಇದೆ ಟಾಪಿಂಗ್ ಮಾ, topping. This one is a topping. Ice cream ಇಲ್ಲಿದೆ.
Is this one? Ananas.
ಅನಾನಸ್.
Okay, tell him one.
ನೀನೇನು ಮಾಡೋದು ಹಾಗೆ? Which ice cream you want? ಅವನು ಜಸ್ಟ್ ಒಂದು ವೆನಿಲಾ ತಿನ್ನಲಿಕ್ಕೆ ಇಲ್ಲಿ ಬರುವುದು. ಇಲ್ಲಿಯ ಸ್ಪೆಷಲ್ ಐಸ್ ಕ್ರೀಮ್ದು ಅವನ ಬಗ್ಗೆ ಅವನಿಗೆ ಗೊತ್ತೇ ಇಲ್ಲ. ಐಡಿಯಲಲ್ಲಿ ಕೂಡ ಕರೆಂಟ್ ಹೋಯ್ತು. ಇದು ದಿಲ್ಖುಷು ಆಸ್ಟನ್ ಇದೊಂದು, ಓಯ್ ಆಸ್ಟನ್ ಇದೊಂದು ಸ್ಕೂಪ್, ವೆನಿಲಾ ಸ್ಕೂಪ್. ನನ್ನ ಐಸ್ ಕ್ರೀಮ್ ಅಟ್ಯಾಕ್ ಮಾಡಿದ್ದಾರೆ ಇಬ್ಬರು ಕೂಡ. ಈಗ ಹೇಗುಂಟು ಟೇಸ್ಟ್?
ಹಳೆಯ ಐಸ್ ಕ್ರೀಮ್ ಥರ ಇಲ್ಲ ಟೇಸ್ಟು. ಹೇಗೆ ಉಂಟು? ಅವನು ನೋಡಿ ಎಷ್ಟು ತಿಂತ ಇದ್ದಾನೆ. ನನಗೆ ಚಿಕ್ಕ ಐಸ್ ಕ್ರೀಮೇ ಸಾಕಂತೆ ಯಾವಾಗಲೂ. ಇದು ಬಂದರೆ ಏನಿಲ್ಲ, ಧರ್ಮಕ್ಕೆ ಸಿಕ್ಕಿದ್ರೆ ಎರಡು ಮೂರೆಲ್ಲ ತಿಂತಾನೆ ಒಮ್ಮೊಮ್ಮೆ.
ಇಲ್ಲ ಇಲ್ಲ, ನಾನು ಒಂದೇ.
ಇದು ಇನ್ನೊಂದು ಬಂತು ನೋಡಿ ಇದಕ್ಕೆ. ನಾನು ಐಸ್ ಕ್ರೀಮ್ ತಿನ್ನೋದಿಲ್ಲ ಏನು ಸಹ.
ಸ್ಪೆಷಲ್
ನನಗೆ ಐಸ್ ಕ್ರೀಮ್ ಆಗೋದಿಲ್ಲ ತಿನ್ನಲಿಕ್ಕೆ. ಇದು ಐಡಿಯಲ್ ಸ್ಪೆಷಲ್ ಅಂತ ತಗೊಳ್ಳಿದ್ದಾನೆ ನೋಡಿ. ನೋಡಿ, ಬೇಗ ಬೇಗ ತಿಂತಾ ಇದ್ದಾನೆ, ಯಾಕೆಂದರೆ ಇನ್ನೊಂದು ಸಹ ಖಾಲಿ ಮಾಡ್ತಾರಲ್ಲ ಅದಕ್ಕೆ.
ಐಡಿಯಲ್ ಸ್ಪೆಷಲ್ ತಿನ್ಲಿಕ್ಕೆ ಬೇಗ.
ನೋಡಿ ಹೇಗುಂಟು ನೋಡಿ.
ಈಗ ಐಸ್ ಕ್ರೀಮ್ ಎಲ್ಲ ತಿಂದಾಯಿತು. ಆಸ್ಟನಿಗೆ ಸಿಟಿ ಸೆಂಟ್ರಿಗೆ ಹೋಗಬೇಕಂತೆ, ಮಂಗಳೂರು ಸಿಟಿ ಸೆಂಟ್ರಿಗೆ. ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ತಿರುಗಾಡಿ ಮತ್ತೆ ಸಿಟಿ ಸೆಂಟ್ರ್ ಆಚೆ ಹೋಗ್ತಾ ಇದ್ದೇವೆ. ಸಿಟಿ ಸೆಂಟರ್ ಹೋಗುವ ಮುಂಚೆ ನಾವೊಂದು ಇಲ್ಲಿರುವ ಸಿಟಿ ಬೇಕರಿಗೆ ಬಂದಿದ್ದೇವೆ. ಸ್ವಲ್ಪ ಸ್ವೀಟ್ ಮತ್ತು ಚಾಕ್ ಏನಾದರೂ ರಸ್ಕ್ ಬಟರ್ ಹಾಗೆ ತಗೊಳ್ಳುವ ಅಂತೇಳಿ. ಸೊ ಹಾಗೆಯೇ ಚಕ್ಲಿ ಕೂಡ ಆಸ್ಟನಿಗೆ ತುಂಬ ಇಷ್ಟ. ಅವನು ರೈಸ್ ಚಕ್ಲಿ ಜಾಸ್ತಿ ತಿಂತಾನೆ, ಅವನಿಗೆ ರೈಸ್ ಚಕ್ಲಿಯನ್ನು ತಗೊಳ್ತಾ ಇದ್ದೇವೆ. ಸ್ವೀಟ್ ಅಂತ ಹೇಳಿದ ಕೂಡಲೇ ನಮಗೆ ದುಬೈಯಲ್ಲಿರುವವರಿಗೆಲ್ಲ ತುಂಬ ಅಂದರೆ ತುಂಬ ಒಂದು ಆಸೆ ಆಗ್ತದೆ. ಹಾಗಾಗಿ ಸೊ ನೋಡಿ, ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಯಾರೆಲ್ಲ ದುಬೈಯಿಂದ ನೋಡ್ತಾ ಇದ್ದೀರಾ ಅವರಿಗೆ ಮಂಗಳೂರು ಸ್ವೀಟ್ ತೋರಿಸ್ತಾ ಇದ್ದೇನೆ.
ಕಲರ್ ಚರ್ಚ್ ಇದೆ ನೋಡಿ. Bishop house. ಇದು ನಮ್ಮದು ಫೇವರೇಟ್ ಫುಡ್ ಲ್ಯಾಂಡ್.
ಇಡೀ ಮಂಗಳೂರು ಸಿಟಿ ತಿರುಗಾಡಿದ ಮೇಲೆ ಈಗ ಮಂಗಳೂರು ಸಿಟಿ ಸೆಂಟರ್ಗೆ ಹೋಗ್ತಾ ಇದ್ದೇವೆ. ಆಸ್ಟನ್ಗೆ ಸಿಟಿ ಸೆಂಟರ್ಗೆ ಹೋಗಬೇಕು ಅಂತೇಳಿ ಹೇಳ್ತಾ ಇದ್ದ. ಸಿಟಿ ಸೆಂಟರ್ ಈಗ ತಿರುಗಾಡಿಕೊಂಡು ರಾತ್ರಿ ಹೊತ್ತಾಯಿತು. ಇನ್ನು ನೋಡಿ ಹೊರಗೆ ಬಂದಿದ್ದೇವೆ ಈಗ ಸಿಟಿ ಸೆಂಟ್ರಿಂದ. ಇನ್ನು ಇಲ್ಲಿಂದ ಈಗ ನಾವು ಮನೆಗೆ ಹೊರಡಲಿಕ್ಕೆ ನೋಡ್ತಾ ಇದ್ದೇವೆ. ಹಾಗೆಯೇ ರಿಕ್ಷಾ ಮಾಡುವ ಅಂತೇಳಿ, ಯಾಕಂದರೆ ಬರುವಾಗ ನಾವು ಲೋಕಲ್ ಬಸ್ಸಲ್ಲಿ ಬಂದಿದ್ದೆವು. ಸೊ ಹಾಗಾಗಿ ರಿಕ್ಷಾದಲ್ಲಿ ಈಗ ನಾವು ಕೂತಿದ್ದೇವೆ ನೋಡಿ. ಮಂಗಳೂರು ಸಿಟಿ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೇನೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Take care, bye.